Chandra layout ಠಾಣೆಯಲ್ಲಿ ಐಶ್ವರ್ಯ ಗೌಡಗೆ ಡ್ರಿಲ್ ನಡೀತಾ ಇದೆ. ಚಿನ್ನಾಭರಣ ವಂಚನೆ ಕೇಸ್ ಕುರಿತಾಗಿ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ದೂರುದಾರೆ ವನಿತಾ ಐತಾಳ್ ಜೊತೆ ಕೂರಿಸಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಎಫ್ಐಆರ್ ದಾಖಲು ಬಳಿಕ ಠಾಣೆಯಲ್ಲಿ ಈಗ ಇಬ್ಬರನ್ನು ಕೂಡ ಮುಖಾಮುಖಿ ಮಾಡಿಸಲಾಗಿದೆ. ಮುಖಾಮುಖಿಯಾಗಿ ಕೂರಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಹಣಕಾಸು ವಿಚಾರಣೆ ಹಿನ್ನೆಲೆ ಇಬ್ಬರ ನಡುವೆ ಸಂಧಾನ ಮಾಡಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ರೈಟ್, ಈ ವನಿತಾ ಐತಾಳ್ ದೂರುದಾರೆ ಏನಿದ್ದಾರೆ, ಇವರು ವಿಚಾರಣೆ ಮುಗಿಸಿ ಹೊರಗಡೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ವಾರಾಹಿ ವರ್ಲ್ಡ್ ಆಫ್ ಗೋಲ್ಡ್ ಮಾಲೀಕರಾದಂಥ ವನಿತಾ ಐತಾಳ್ ಪೊಲೀಸರ ವಿಚಾರಣೆ ಮುಗಿಸಿ ಹೊರಗಡೆ ಹೋಗ್ತಾ ಇರೋಂಥ ದೃಶ್ಯ ನೋಡ್ತಾ ಇದ್ರ. ಇಬ್ಬರನ್ನು ಕೂಡ aishwarya gowda ಹಾಗೂ ವನಿತಾ ಅವರಿಬ್ಬರನ್ನು ಕೂಡ, ವನಿತಾ ಐತಾಳ್ ಯಾರು ದೂರು ಕೊಟ್ಟಿದ್ದಾರೆ ವಾರಾಹಿ ಗೋಲ್ಡ್ ಮಾಲೀಕರು, ಅವರಿಬ್ಬರನ್ನು ಕೂಡ ಮುಖಾಮುಖಿಯಾಗಿ ಕೂರಿಸಿ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ವಿಚಾರಣೆ ನಡೆಸ್ತಾ ಇದ್ದಾರೋ ಕಾಂಪ್ರಮೈಸ್ ಮಾಡಿಸ್ತಾ ಇದ್ದಾರೋ ಗೊತ್ತಿಲ್ಲ. ಐಶ್ವರ್ಯ ಗೌಡಗೂ ನನಗೂ ಸಂಬಂಧ ಇಲ್ಲ, ಯಾವುದೋ ಕಾರ್ಯಕ್ರಮ ಕರೆದಿದ್ರು ಹೋಗಿದ್ದೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಂಸದ ಡಿ ಕೆ ಸುರೇಶ್ ಹೇಳಿಕೆ ಕೊಟ್ಟಿದ್ದಾರೆ. ಈ ಬಗ್ಗೆ ಪೊಲೀಸ್ ಕಮಿಷನರ್ಗೆ ದೂರು ಸಲ್ಲಿಸ್ತೇನೆ ಅಂತ ಕೂಡ ಡಿ ಕೆ ಸುರೇಶ್ ಹೇಳಿದ್ದಾರೆ. ಡಿ ಕೆ ಸುರೇಶ್ ತನ್ನ ಅಣ್ಣ ಅಂತ aishwarya gowda ಹೇಳ್ಕೊಂಡಿದ್ರು ಅಂತ ವನಿತಾ ಐತಾಳ್ ಆರೋಪ ಮಾಡಿದ್ರು.
ಪೊಲೀಸರು ತನಿಖೆ ಮಾಡಲಿ. ಯಾರೇ ನನ್ನ ಹೆಸರನ್ನ ಬಳಕೆ ಮಾಡಿಕೊಂಡ್ರು ಕೂಡ ಅದು ನನ್ನ ಅಪರಾಧ. ನಾನು ಅದನ್ನು ಕೂಡ ಪರಿಶೀಲನೆ ಮಾಡಿ ಸಂಬಂಧಪಟ್ಟಂಥ ಪೊಲೀಸರ ಹತ್ರ ವಿಚಾರಣೆ ಮಾಡಿ ಏನಾಗಿದೆ ಅನ್ನೋದನ್ನು ತಿಳಿಸಿಸಿ ಸದ್ಯದಲ್ಲೇ ನಾನು ಒಂದೆರಡು ಮೂರು ದಿನದಲ್ಲೇ ಪೊಲೀಸ್ ಕಮಿಷನರ್ಗೂ ಕೂಡ ನಾನು ಇದರ ಬಗ್ಗೆ ಒಂದು ದೂರನ್ನು ದಾಖಲೆ ಮಾಡ್ತೇನೆ. ನಾನು ಸಮಗ್ರವಾದಂಥ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ ಅಂತ ಕೇಳ್ತೇನೆ. ನನ್ನ ಹೆಸರನ್ನು ಯಾರು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತೇಳಿ ಪತ್ರವನ್ನು ಕೂಡ ನಾನು ಬರಿತೇನೆ. ರೆಡಿ ಮಾಡೋಕ್ಕೆ ಹೇಳಿದ್ದೆ, ರೆಡಿ ಮಾಡಿದ್ದಾರೆ. ಅದರಲ್ಲಿ ಏನಿದೆ, ಸರಿಯಾಗಿ ಮಾಡಿದಾರಾ ಇಲ್ವಾ ಅನ್ನೋದನ್ನು ಗಮನಿಸಿ ಇನ್ನೊಂದು ಎರಡು ದಿನದೊಳಗಡೆ ಪೊಲೀಸ್ ಕಮಿಷನರ್ಗೆ ಪತ್ರ ಬರೆದು ಸೈನ್ ಹಾಕಿ ಕಳಿಸ್ಕೊಡ್ತೀನಿ. ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದರು, ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ. ಇನ್ನೊಂದು ಕಾರ್ಯಕ್ರಮ ಅಣ್ಣಮ್ಮ ದೇವಿ ಕುಣ್ಸಿದೀವಿ ಅಂತ ಕರೆದಿದ್ರು, ಅಷ್ಟು ಬಿಟ್ಟರೆ ಇನ್ಯಾವುದು ನನಗೂ ಅವ್ರಿಗೂ ಯಾವುದೇ ಸಂಬಂಧ ಆಗಲಿ. ನನಗಿರೋಳು ಒಬ್ಬಳೇ ತಂಗಿ, ನಮ್ಮ ಅಣ್ಣ ಬೇಜಾರು ಮಾಡ್ಕೊಬಿಟ್ಟವನಂತೆ, ನನಗೆ ಗೊತ್ತಿಲ್ಲ ಇನ್ನೊಂದು ತಂಗಿ ಯಾರು ಅಂತ. ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು. ನಾನು
chandra layout ಠಾಣೆಯಲ್ಲಿ ಐಶ್ವರ್ಯ ಗೌಡಗೆ ಡ್ರಿಲ್ ನಡೀತಾ ಇದೆ. ಚಿನ್ನಾಭರಣ ವಂಚನೆ ಕೇಸ್ ಕುರಿತಾಗಿ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ದೂರುದಾರೆ ವನಿತಾ ಐತಾಳ್ ಜೊತೆ ಕೂರಿಸಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಎಫ್ಐಆರ್ ದಾಖಲು ಬಳಿಕ ಠಾಣೆಯಲ್ಲಿ ಈಗ ಇಬ್ಬರನ್ನು ಕೂಡ ಮುಖಾಮುಖಿ ಮಾಡಿಸಲಾಗಿದೆ. ಮುಖಾಮುಖಿಯಾಗಿ ಕೂರಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಹಣಕಾಸು ವಿಚಾರಣೆ ಹಿನ್ನೆಲೆ ಇಬ್ಬರ ನಡುವೆ ಸಂಧಾನ ಮಾಡಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ರೈಟ್, ಈ ವನಿತಾ ಐತಾಳ್ ದೂರುದಾರ ಏನಿದ್ದಾರೆ, ಇವರು ವಿಚಾರಣೆ ಮುಗಿಸಿ ಹೊರಗಡೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ವಾರಾಹಿ ವರ್ಲ್ಡ್ ಆಫ್ ಗೋಲ್ಡ್ ಮಾಲೀಕರಾದಂಥ ವನಿತಾ ಐತಾಳ್ ಪೊಲೀಸರ ವಿಚಾರಣೆ ಮುಗಿಸಿ ಹೊರಗಡೆ ಹೋಗ್ತಾ ಇರೋಂಥ ದೃಶ್ಯ ನೋಡ್ತಾ ಇದ್ರ. ಇಬ್ಬರನ್ನು ಕೂಡ aishwarya gowda ಹಾಗೂ ವನಿತಾ ಅವರಿಬ್ಬರನ್ನು ಕೂಡ, ವನಿತಾ ಐತಾಳ್ ಯಾರು ದೂರು ಕೊಟ್ಟಿದ್ದಾರೆ ವಾರಾಹಿ ಗೋಲ್ಡ್ ಮಾಲೀಕರು, ಅವರಿಬ್ಬರನ್ನು ಕೂಡ ಮುಖಾಮುಖಿಯಾಗಿ ಕೂರಿಸಿ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ವಿಚಾರಣೆ ನಡೆಸ್ತಾ ಇದ್ದಾರೋ ಕಾಂಪ್ರಮೈಸ್ ಮಾಡಿಸ್ತಾ ಇದ್ದಾರೋ ಗೊತ್ತಿಲ್ಲ. ಐಶ್ವರ್ಯ ಗೌಡಗೂ ನನಗೂ ಸಂಬಂಧ ಇಲ್ಲ, ಯಾವುದೋ ಕಾರ್ಯಕ್ರಮ ಕರೆದಿದ್ರು ಹೋಗಿದ್ದೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಂಸದ ಡಿ ಕೆ ಸುರೇಶ್ ಹೇಳಿಕೆ ಕೊಟ್ಟಿದ್ದಾರೆ. ಈ ಬಗ್ಗೆ ಪೊಲೀಸ್ ಕಮಿಷನರ್ಗೆ ದೂರು ಸಲ್ಲಿಸ್ತೇನೆ ಅಂತ ಕೂಡ ಡಿ ಕೆ ಸುರೇಶ್ ಹೇಳಿದ್ದಾರೆ. ಡಿ ಕೆ ಸುರೇಶ್ ತನ್ನ ಅಣ್ಣ ಅಂತ aishwarya gowda ಹೇಳ್ಕೊಂಡಿದ್ರು ಅಂತ ವನಿತಾ ಐತಾಳ್ ಆರೋಪ ಮಾಡಿದ್ರು.
ಪೊಲೀಸರು ತನಿಖೆ ಮಾಡಲಿ, ಯಾರೇ ನನ್ನ ಹೆಸರನ್ನ ಬಳಕೆ ಮಾಡಿಕೊಂಡ್ರು ಕೂಡ ಅದು ನನ್ನ ಅಪರಾಧ. ನಾನು ಅದನ್ನು ಕೂಡ ಪರಿಶೀಲನೆ ಮಾಡಿ ಸಂಬಂಧಪಟ್ಟಂಥ ಪೊಲೀಸರ ಹತ್ರ ವಿಚಾರಣೆ ಮಾಡಿ ಏನಾಗಿದೆ ಅನ್ನೋದನ್ನು ತಿಳಿಸಿಸಿ ಸದ್ಯದಲ್ಲೇ ನಾನು ಒಂದೆರಡು ಮೂರು ದಿನದಲ್ಲೇ ಪೊಲೀಸ್ ಕಮಿಷನರ್ಗೂ ಕೂಡ ನಾನು ಇದರ ಬಗ್ಗೆ ಒಂದು ದೂರನ್ನು ದಾಖಲೆ ಮಾಡ್ತೇನೆ. ನಾನು ಸಮಗ್ರವಾದಂಥ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ ಅಂತ ಕೇಳ್ತೇನೆ. ನನ್ನ ಹೆಸರನ್ನು ಯಾರು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತೇಳಿ ಪತ್ರವನ್ನು ಕೂಡ ನಾನು ಬರಿತೇನೆ. ರೆಡಿ ಮಾಡೋಕ್ಕೆ ಹೇಳಿದ್ದೆ, ರೆಡಿ ಮಾಡಿದ್ದಾರೆ. ಅದರಲ್ಲಿ ಏನಿದೆ, ಸರಿಯಾಗಿ ಮಾಡಿದಾರಾ ಇಲ್ವಾ ಅನ್ನೋದನ್ನು ಗಮನಿಸಿ ಇನ್ನೊಂದು ಎರಡು ದಿನದೊಳಗಡೆ ಪೊಲೀಸ್ ಕಮಿಷನರ್ಗೆ ಪತ್ರ ಬರೆದು ಸೈನ್ ಹಾಕಿ ಕಳಿಸ್ಕೊಡ್ತೀನಿ. ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದರು, ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ. ಇನ್ನೊಂದು ಕಾರ್ಯಕ್ರಮ ಅಣ್ಣಮ್ಮ ದೇವಿ ಕುಣ್ಸಿದೀವಿ ಅಂತ ಕರೆದಿದ್ರು. ಅಷ್ಟು ಬಿಟ್ಟರೆ ಇನ್ಯಾವುದು ನನಗೂ ಅವ್ರಿಗೂ ಯಾವುದೇ ಸಂಬಂಧ ಆಗಲಿ. ನನಗಿರೋಳು ಒಬ್ಬಳೇ ತಂಗಿ, ನಮ್ಮ ಅಣ್ಣ ಬೇಜಾರು ಮಾಡ್ಕೊಬಿಟ್ಟವನಂತೆ, ನನಗೆ ಗೊತ್ತಿಲ್ಲ ಇನ್ನೊಂದು ತಂಗಿ ಯಾರು ಅಂತ. ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು. ನಾನು
chandra layout ಠಾಣೆಯಲ್ಲಿ ಐಶ್ವರ್ಯ ಗೌಡಗೆ ಡ್ರಿಲ್ ನಡೀತಾ ಇದೆ. ಚಿನ್ನಾಭರಣ ವಂಚನೆ ಕೇಸ್ ಕುರಿತಾಗಿ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ದೂರುದಾರೆ ವನಿತಾ ಐತಾಳ್ ಜೊತೆ ಕೂರಿಸಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. F I R ದಾಖಲು ಬಳಿಕ ಠಾಣೆಯಲ್ಲಿ ಈಗ ಇಬ್ಬರನ್ನು ಕೂಡ ಮುಖಾಮುಖಿ ಮಾಡಿಸಲಾಗಿದೆ. ಮುಖಾಮುಖಿಯಾಗಿ ಕೂರಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಹಣಕಾಸು ವಿಚಾರಣೆ ಹಿನ್ನೆಲೆ ಇಬ್ಬರ ನಡುವೆ ಸಂಧಾನ ಮಾಡಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ರೈಟ್, ಈ ವನಿತಾ ಐತಾಳ್ ದೂರುದಾರೆ ಏನಿದ್ದಾರೆ, ಇವರು ವಿಚಾರಣೆ ಮುಗಿಸಿ ಹೊರಗಡೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ವಾರಾಹಿ ವರ್ಲ್ಡ್ ಆಫ್ ಗೋಲ್ಡ್ ಮಾಲೀಕರಾದಂಥ ವನಿತಾ ಐತಾಳ್ ಪೊಲೀಸರ ವಿಚಾರಣೆ ಮುಗಿಸಿ ಹೊರಗಡೆ ಹೋಗ್ತಾ ಇರೋಂಥ ದೃಶ್ಯ ನೋಡ್ತಾ ಇದ್ರ.
ಹಿಂದೆ ಬಾ, ಹಿಂದೆ ಹಿಂದೆ.
ಇಬ್ಬರನ್ನು ಕೂಡ aishwarya gowda ಹಾಗೂ ವನಿತಾ ಅವರಿಬ್ಬರನ್ನು ಕೂಡ, ವನಿತಾ ಐತಾಳ್ ಯಾರು ದೂರು ಕೊಟ್ಟಿದ್ದಾರೆ ವಾರಾಹಿ ಗೋಲ್ಡ್ ಮಾಲೀಕರು, ಅವರಿಬ್ಬರನ್ನು ಕೂಡ ಮುಖಾಮುಖಿಯಾಗಿ ಕೂರಿಸಿ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ವಿಚಾರಣೆ ನಡೆಸ್ತಾ ಇದ್ದಾರೋ ಕಾಂಪ್ರಮೈಸ್ ಮಾಡಿಸ್ತಾ ಇದ್ದಾರೋ ಗೊತ್ತಿಲ್ಲ. ಐಶ್ವರ್ಯ ಗೌಡಗೂ ನನಗೂ ಸಂಬಂಧ ಇಲ್ಲ, ಯಾವುದೋ ಕಾರ್ಯಕ್ರಮ ಕರೆದಿದ್ರು ಹೋಗಿದ್ದೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಂಸದ ಡಿ ಕೆ ಸುರೇಶ್ ಹೇಳಿಕೆ ಕೊಟ್ಟಿದ್ದಾರೆ. ಈ ಬಗ್ಗೆ ಪೊಲೀಸ್ ಕಮಿಷನರ್ಗೆ ದೂರು ಸಲ್ಲಿಸ್ತೇನೆ ಅಂತ ಕೂಡ ಡಿ ಕೆ ಸುರೇಶ್ ಹೇಳಿದ್ದಾರೆ. ಡಿ ಕೆ ಸುರೇಶ್ ತನ್ನ ಅಣ್ಣ ಅಂತ aishwarya gowda ಹೇಳ್ಕೊಂಡಿದ್ರು ಅಂತ ವನಿತಾ ಐತಾಳ್ ಆರೋಪ ಮಾಡಿದ್ರು.
ಪೊಲೀಸರು ತನಿಖೆ ಮಾಡಲಿ, ಯಾರೇ ನನ್ನ ಹೆಸರನ್ನ ಬಳಕೆ ಮಾಡಿಕೊಂಡ್ರು ಕೂಡ ಅದು ನನ್ನ ಅಪರಾಧ. ನಾನು ಅದನ್ನು ಕೂಡ ಪರಿಶೀಲನೆ ಮಾಡಿ ಸಂಬಂಧಪಟ್ಟಂಥ ಪೊಲೀಸರ ಹತ್ರ ವಿಚಾರಣೆ ಮಾಡಿ ಏನಾಗಿದೆ ಅನ್ನೋದನ್ನು ತಿಳಿಸಿಸಿ ಸದ್ಯದಲ್ಲೇ ನಾನು ಒಂದೆರಡು ಮೂರು ದಿನದಲ್ಲೇ ಪೊಲೀಸ್ ಕಮಿಷನರ್ಗೂ ಕೂಡ ನಾನು ಇದರ ಬಗ್ಗೆ ಒಂದು ದೂರನ್ನು ದಾಖಲೆ ಮಾಡ್ತೇನೆ. ನಾನು ಸಮಗ್ರವಾದಂಥ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ ಅಂತ ಕೇಳ್ತೇನೆ. ನನ್ನ ಹೆಸರನ್ನು ಯಾರು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತೇಳಿ ಪತ್ರವನ್ನು ಕೂಡ ನಾನು ಬರಿತೇನೆ. ರೆಡಿ ಮಾಡೋಕ್ಕೆ ಹೇಳಿದ್ದೆ, ರೆಡಿ ಮಾಡಿದ್ದಾರೆ. ಅದರಲ್ಲಿ ಏನಿದೆ, ಸರಿಯಾಗಿ ಮಾಡಿದಾರಾ ಇಲ್ವಾ ಅನ್ನೋದನ್ನು ಗಮನಿಸಿ ಇನ್ನೊಂದು ಎರಡು ದಿನದೊಳಗಡೆ ಪೊಲೀಸ್ ಕಮಿಷನರ್ಗೆ ಪತ್ರ ಬರೆದು ಸೈನ್ ಹಾಕಿ ಕಳಿಸ್ಕೊಡ್ತೀನಿ. ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದರು, ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ. ಇನ್ನೊಂದು ಕಾರ್ಯಕ್ರಮ ಅಣ್ಣಮ್ಮ ದೇವಿ ಕುಣ್ಸಿದೀವಿ ಅಂತ ಕರೆದಿದ್ರು. ಅಷ್ಟು ಬಿಟ್ಟರೆ ಇನ್ಯಾವುದು ನನಗೂ ಅವ್ರಿಗೂ ಯಾವುದೇ ಸಂಬಂಧ ಆಗಲಿ. ನನಗಿರೋಳು ಒಬ್ಬಳೇ ತಂಗಿ. ನಮ್ಮ ಅಣ್ಣ ಬೇಜಾರು ಮಾಡ್ಕೊಬಿಟ್ಟವನಂತೆ, ನನಗೆ ಗೊತ್ತಿಲ್ಲ ಇನ್ನೊಂದು ತಂಗಿ ಯಾರು ಅಂತ. ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು. ನಾನು.